ಮಂಡ್ಯ ಜಿಲ್ಲೆಯಲ್ಲಿ ರೈತರಿಗೆ ವ್ಯವಸಾಯದ ಅರಿವು ಮೂಡಿಸುವ ಸಲುವಾಗಿ ಗಂಜಾಂ ಸತ್ಯಮೂರ್ತಿ ಅವರು ಆಲಕೆರೆ ಗ್ರಾಮದಲ್ಲಿ ರೈತ ಶಾಲೆಯನ್ನು ಜೂನ್ ಹದಿನಾರು ರಂದು ಉದ್ಘಾಟನೆ ಮಾಡಲಾಗುತ್ತಿದ್ದು, ಅವರಿಗೆ ಶುಭ ಕೋರುತ್ತಿದ್ದೇವೆ ಎಂದು ಮಂಡ್ಯ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಬಿ ಶಂಕರಬಾಬು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರ ವ್ಯವಸಾಯ ಶಿಕ್ಷಣ ಮತ್ತು ಅವರ ಸಬಲೀಕರಣಕ್ಕೆ ಗಂಜಾಂ ಸತ್ಯಮೂರ್ತಿ ಅವರ ಕಾರ್ಯ ಶ್ಲಾಘನಾರ್ಹ ಎಂದರು. ಮಂಡ್ಯ ಜಿಲ್ಲೆಯಲ್ಲಿಯೇ ಪ್ರಥಮ ಬಾರಿಗೆ ರೈತರಿಗೆ ವ್ಯವಸಾಯ ಶಿಕ್ಷಣ ಮತ್ತು ಸಬಲೀಕರಣಕ್ಕೆ ಶಾಲೆ ನಿರ್ಮಿಸಲಾಗುತ್ತಿದ್ದು, ಇದು ಜಿಲ್ಲೆಯ ಹಿರಿಮೆಯನ್ನು ಹೆಚ್ಚಿಸಲಿದೆ. ಅವರ ಸದರಿ ಮಹತ್ತರ ಕಾರ್ಯಕ್ಕೆ ಮಂಡ್ಯ ರಕ್ಷಣಾ ವೇದಿಕೆ ಜೊತೆಯಾಗಿರುವುದು ಎಂದು ಇದೇ ವೇಳೆ ಹೇಳಿದರು.
ಮಂಡ್ಯ ಜಿಲ್ಲೆ ಕೆರಗೋಡು ಹೋಬಳಿ ಆಲ್ಕೆರೆಯಲ್ಲಿ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತ ಐದರಂದು ಒಂದು ರೈತರ ಶಾಲೆ ಅಂತೇಳಿ ಒಂದು ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಂದು ರೈತರಿಗೋಸ್ಕರ ಈ ಶಾಲೆ ನಮ್ಮ ಜಿಲ್ಲೆಯಲ್ಲಿ ಒಂದು ಪ್ರಾರಂಭ ಆಗ್ತಾ ಇರೋದು ತುಂಬ ಸಂತೋಷಕರದ ವಿಚಾರ. ಆ ರೈತರ ಶಾಲೆಗೆ ಒಂದು ಮಂಡ್ಯ ರಕ್ಷಣಾ ವೇದಿಕೆಯಿಂದ ಶುಭ ಹಾರೈಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಮಂಡ್ಯ ರಕ್ಷಣಾ ವೇದಿಕೆ ಪದಾಧಿಕಾರಿಗಳನ್ನ ಸೇರಿ ಇವತ್ತು ದಿನ ಹೇಳ್ತಾ ಇದ್ದೀವಿ. ಇದು ವಿಶ್ವದಲ್ಲೇ ಮೊದಲನೇದಾಗಿ ನಮ್ಮ ಜಿಲ್ಲೆಯಲ್ಲಿ ಸ್ಥಾಪನೆ ಆಗ್ತಾ ಇರೋದು ತುಂಬ ಸಂತೋಷಕರ. ಮತ್ತು ರೈತರಿಗೆ ಇದರಲ್ಲಿ ಹೆಚ್ಚಿನ ರೀತಿಯ ಅನುಕೂಲಗಳು, ಯಾವ ರೀತಿ ನಾವು ಮಾರ್ಕೆಟಲ್ಲಿ ದರ ನಿಗದಿ ಮಾಡಬೇಕು, ಯಾವ ರೀತಿ ನಾವು ಉತ್ಪನ್ನಗಳನ್ನ ಸೇಲ್ ಮಾಡಬೇಕು, ಮತ್ತು ಯಾವ ರೀತಿ ರೈತರಿಗೆ ಏನು ಅನ್ಯಾಯ ಆಗ್ತಾಯಿದೆ, ಯಾವ ನಿಟ್ಟಲ್ಲಿ ನಾವು ಹೋದರೆ ನಮಗೆ ಒಳ್ಳೆಯದಾಗುತ್ತೆ ಅನ್ನೋ ನಿಟ್ಟಲ್ಲಿ ಇದ್ರ ಮಾರ್ಗದರ್ಶನ ನಮ್ಮ ಜಿಲ್ಲೆಗೆ ತುಂಬ ಅಗತ್ಯ ಇತ್ತು. ಈ ದಿನ ಒಂದು ಸತ್ಯಮೂರ್ತಿ ತಂಡದವರು ಈ ರೀತಿ ಒಂದು ಪ್ರಾರಂಭ ಮಾಡ್ತಾ ಇರೋದು ಆ ಒಂದು ಜಿಲ್ಲೆಗೆ ಒಂದು ಹೆಮ್ಮೆ ತರೋಂಥ ವಿಚಾರ. ಈ ಈ ಸಂಘ ಏನಿದೆ, ಇದೊಂದು ರೈತರ ಶಾಲೆ, ಒಂದು ರೈತಾಪಿ ಜನಗಳು ಇದನ್ನ ಒಂದು ರಾಷ್ಟ್ರ ಮಟ್ಟಕ್ಕೆ ತಗೊಂಡು ಹೋಗಬೇಕು, ತಲುಪಿಸಿ ಒಂದು ರೈತರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ನಿಟ್ಟಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಇದರಲ್ಲಿ ಹಲವಾರು ಯೋಜನೆಗಳಿದೆ. ರೈತರಿಗೆ ಆರ್ಥಿಕ ಸ್ವಾವಲಂಬನೆ ಮತ್ತು ಯಾವ ರೀತಿ ನಾವು ಬೇಸಾಯ ಮಾಡಬೇಕು, ಕ್ರಮಗಳು ಯಾವ ರೀತಿ, ಕೀಟನಾಶಕಗಳು ಯಾವ ಥರ ಒಂದು ಇದು ಮಾಡಬೇಕು, ಒಂದು ಈಗ ಕೀಟಿ ಕ್ರಿಮಿ ಇದೆಲ್ಲ ಕಿ ಕ್ರಿಮಿಕೀಟಗಳೆಲ್ಲ ಒಂದು ಔಷಧಿಗಳೆಲ್ಲ ಒಂದು ರಾಸಾಯನಿಕ ಕ್ರಿಯೆಯಾಗಿದೆ. ಯಾಗ ಸಾವಯವವಾಗಿ ಯಾವ ರೀತಿ ಬಳಸಬೇಕು ಅನ್ನೋದೊಂದು ರೈತರಿಗೆ ಸಾಯಂಕಾಲ ಟೈಮು ಒಂದು ಪಾಠದ ವ್ಯವಸ್ಥೆ ಮಾಡೋದು ತುಂಬ ಈ ಥರ ಮಾಡೋದ್ರಿಂದ ಒಂದು ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರು ಬರೋದ್ರಿಂದ ಇದನ್ನ ಪ್ರೋತ್ಸಾಹ ಮಾಡಬೇಕು, ಬೆಳೆಸಬೇಕು. ಮತ್ತು ಇದೇನಿದೆ ರೈತ ಶಾಲೆ ಇನ್ನೂ ರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಬೇಕು ಅಂತೇಳಿ ನಮ್ಮ ಮಂಡ್ಯ ರಕ್ಷಣಾ ವೇದಿಕೆಯಿಂದ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಸಂಘಟನಾ ಕಾರ್ಯದರ್ಶಿ ಜಗದೀಶ್ ಗೌಡ, ರವಿಕುಮಾರ್, ಛಾಯಾ ಇದ್ದರು.